ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಫುಲ್ಲು ಮನೆ ಕ್ಲೀನಿಂಗ್ ಅಂತಲೇ ಹೇಳ್ಬೋದು. ಮನೆ ಫುಲ್ಲು ಕ್ಲೀನ್ ಮಾಡಿ ಮತ್ತು ಮನೇನ ತೊಳಿಬೇಕು ಅಂತ ಅಂದ್ಕೊಂಡಿದ್ದೀವಿ. ನೀರೆಲ್ಲ ಎಡ್ಚ್ಬಿಟ್ಟು ಮನೆ ತೊಳಿಬೇಕು. ಮತ್ತು ಸ್ವಲ್ಪ ಪೇಂಟಿಂಗ್ ಹೊಡ್ಸೋಂಗಿಲ್ಲ ಫ್ರೆಂಡ್ಸ್. ಈ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಪೇಂಟಿಂಗ್ ಹೊಡಿಸ್ಬಾರ್ದು ಅಂತಾರೆ, ಏನೋ ಗೊತ್ತಿಲ್ಲ. ಅದಕ್ಕೆ ಈ ಟೈಮಲ್ಲಿ ಪೇಂಟಿಂಗ್ ಹೊಡಿಸ್ಬಾರ್ದಲ್ವ. ಮನೆ ಫುಲ್ಲು ಸ್ವಲ್ಪ ಒಂಥರ ಆಗಿತ್ತು, ಧೂಳೆಲ್ಲ ಕೂತಿತ್ತು. ಅದಕ್ಕೆ ಮನೆನಾರು ತೊಳೆಯೋಣ ಅಂತ ಇವತ್ತು ನನ್ನ ಹಸ್ಬೆಂಡು ಮನೆ ತೊಳೆಯೋದಕ್ಕೆ ಇದು ಮಾಡ್ತಾ ಇದ್ದಾರೆ. ಹೇಗಿದ್ದರೂ ಇದು ಬರ್ತಾ ಇದೆ ಅಲ್ವಾ, ಯುಗಾದಿ ಹಬ್ಬ ಬೇರೆ ಬರ್ತಾ ಇದೆ. ಅದಕ್ಕೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಮತ್ತು ನಾನು ಡೆಲಿವರಿ ಆದಮೇಲೆ ಮನೆ ಕ್ಲೀನ್ ಮಾಡೋದಕ್ಕಂತೂ ಸಾಧ್ಯ ಆಗೋದೇ ಇಲ್ಲ. ಆ ಟೈಮಲ್ಲಿ ಪಾಪು ಬೇರೆ ಇರುತ್ತೆ, ಮತ್ತು ಎಲ್ಲ ನೋಡ್ಕೋಬೇಕು ಅಲ್ವಾ. ಅದಕ್ಕೆ ಈ ಟೈಮಲ್ಲೇ ಚೆನ್ನಾಗಿದ್ದಾಗಲೇ ನಾವು ಈ ಟೈಮಲ್ಲೇ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫುಲ್ಲು ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಯಾವ ರೀತಿಯಾಗಿ ಮನೆ ಕ್ಲೀನಿಂಗ್ ಮಾಡ್ತೀವಿ ಅಂತ ಈ ಒಂದು ಫುಲ್ ವಿಡಿಯೋದಲ್ಲಿ ನೋಡ್ಕೊಳ್ಬೋದು. ನಮ್ಮ ಅಮ್ಮನೂ ಸಹಿತ ಹೆಲ್ಪ್ ಮಾಡ್ತಾ ಇದ್ದಾರೆ, ನಮ್ಮ ಅಕ್ಕನ ಮಕ್ಕಳು ಸಹಿತ ಎಲ್ಲರೂ ಸಹಿತ ಹೆಲ್ಪ್ ಮಾಡ್ತಾ ಇದ್ದೀವಿ ನನ್ನ ಹಸ್ಬೆಂಡ್ಗೆ. ನಾನೇನು ಜಾಸ್ತಿ ಕೆಲಸ ಮಾಡ್ತಾ ಇಲ್ಲ, ಹಾಗೆ ಸಣ್ಣ ಪುಟ್ಟ ಹೆಲ್ಪ್ಫುಲ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಯಶು ತೋರಿಸ್ತೀನಿ. ಯಶುನಂತೂ ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಅವಳು ಪಾಪ ಏನೇನೋ ಐಟಮ್ ಎತ್ಕೊಂಬರೋದು ಅದೆಲ್ಲ ಮಾಡ್ತಾಯಿದ್ಲು ಪಾಪ. ಇವಾಗ ಸ್ವಲ್ಪ ಬೆಡ್ಡನ್ನು ಕೆಳಗಡೆ ಹೊರಗಡೆ ಹಾಕಿಬಿಟ್ರೆ ಸ್ವಲ್ಪ ಗಾಳಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಬೆಡ್ಡು ಸಹಿತ ಧೂಳೆಲ್ಲ ಕೂತಿರುತ್ತೆ ಅಲ್ಲ, ಹೊರಗಡೆ ಹಾಕಿ ಚೆನ್ನಾಗಿ ಕೊದ್ರಿಕೊಂಡು ಒಳಗೆ ತಗೊಂಡೋಗ್ಬೇಕು ಅಂತ ಬೆಡ್ಡನ್ನು ಸಹಿತ ಹಾಸೋದಕ್ಕೆ ಚಾಪೆ ಕೆಳಗಡೆ ಹಾಕಿದ್ದೀನಿ. ಮತ್ತು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆವು ಸ್ವಲ್ಪ, ನಿನ್ನೆ ಹಾಕಿದ್ದೆ, ಒಣಗಿತ್ತು, ಅದನ್ನೇ ಎತ್ಕೊಳ್ತಾ ಇದ್ದೀನಿ. ಧೂಳೆಲ್ಲ ಕೂತ್ಬಿಡುತ್ತೆ ಅಂತ ಫಸ್ಟ್ ಬಟ್ಟೆ ಎಲ್ಲ ಎತ್ತಿಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ಫುಲ್ಲು ರೂಮು ಮತ್ತು ಹಾಲು ಅದೆಲ್ಲ ಫುಲ್ಲು ಕ್ಲೀನ್ ಮಾಡ್ತಾಯಿದ್ವಿ ಫ್ರೆಂಡ್ಸ್. ಆ ನೀರನ್ನು ಎರ್ಚ್ಬಿಟ್ಟು ಕ್ಲೀನ್ ಮಾಡ್ತೀವಿ. ತುಂಬ ಲೇಟಾಗುತ್ತೆ ಇವತ್ತು, ತುಂಬ ಸುಸ್ತಾಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ಗಂತೂ ಫುಲ್ಲು ಹೆವಿ ಕೆಲಸ ಇವತ್ತು, ಒಬ್ಬರೇ ಮಾಡಬೇಕು, ಯಾರೂ ಇಲ್ಲ. ಅದಕ್ಕೆ ನನ್ನ ತಮ್ಮ ಬೇರೆ ಡ್ಯೂಟಿಗೆ ಅವನೇ ಹೋಗಿದ್ದಾನೆ ಪಾಪ. ಅವನೇ ನೀರು ಗಾಡಿಗೆ ಹೋಗಿ ಬರ್ತೀನಿ ಅಂತ ಅಂದೆ, ಅವನು ಸಹಿತ ಬಂದು ಎಲ್ಪ್ಫುಲ್ ಮಾಡ್ತಾನೆ. ಅಷ್ಟೊತ್ತಿಗೆ ನಾವು ಸ್ವಲ್ಪ ಸ್ವಲ್ಪನೇ ಹೆಲ್ಪ್ಫುಲ್, ಸ್ವಲ್ಪ ಸ್ವಲ್ಪ ಮನೆ ರೂಮು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಅವ್ನು ಬಂದಾಗ ಹಾಲು ಬೇಕಾದ್ರೆ ಕ್ಲೀನ್ ಮಾಡ್ಕೋಬೋದು ಅಂತ ಇಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪಾಪ ನನ್ನ ಹಸ್ಬೆಂಡು ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ರು. ನಾವು ಇವಾಗಲೇ ಪ್ಲ್ಯಾನ್ ಇರಲಿಲ್ಲ ಮನೆ ಕ್ಲೀನ್ ಮಾಡೋದು. ಇನ್ನೇನು ಯುಗಾದಿ ಹಬ್ಬ ಬರುತ್ತೆ ಅನ್ನಂಗೆ, ಇನ್ನೊಂದು ಯುಗಾದಿ ಹಬ್ಬ ಇನ್ನೊಂದು ವೀಕ್ ಇದೆ ಅನ್ನಂಗೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಸಡನ್ನಾಗಿ ನನ್ನ ಹಸ್ಬೆಂಡು ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಮನೆ ಕ್ಲೀನ್ ಮಾಡ್ತಾಯಿದ್ದಾರೆ. ಇವಾಗ ಇಲ್ಲಿ ನಾವು ನೀರಾಗಿ ಕ್ಲೀನ್ ಮಾಡಿದರೂ ಸಹಿತ ಪೇಂಟು ಇದು ಮಕ್ಕಳು ಪೆನ್ನಲ್ಲೆಲ್ಲ ಗೀಚಿರ್ತಾರಲ್ವ, ಅದೆಲ್ಲ ಹೋಗೋದಿಲ್ಲ ಫ್ರೆಂಡ್ಸ್. ಅದೊಂದೇ ಬೇಜಾರು. ಇಶು ಮತ್ತು ನಮ್ಮ ಅಕ್ಕನ ಮಗ ಚಿಕ್ಕವನಿದ್ದಾನಲ್ವ, ಅದೆಲ್ಲ ಫುಲ್ಲು ಇಬ್ಬರು ಸೇರಿ ಗೀಚಾಕ್ಬಿಟ್ಟಿದ್ದಾರೆ, ಅದೊಂದೇ ಬೇಜಾರು. ಬರೀ ನೀರಲ್ಲಿ ಹಾಕಿ ಸ್ವಲ್ಪ ಧೂಳೆಲ್ಲ ಕೂತಿರ್ತೀವಲ್ವ ಮನೇಲಿ, ಅದೆಲ್ಲ ಫುಲ್ಲು ಕ್ಲೀನಾಗಿ ಹೋಗುತ್ತೆ. ಆದರೆ ನಾವು ಏನೇನು ಗೀಚಾಕಿರ್ತೀವಿ ಅದು ಯಾವುದೂ ಸಹಿತ ಹೋಗೋದಿಲ್ಲ. ಇರಲಿ ಪರವಾಗಿಲ್ಲ, ಆಮೇಲೆ ಸ್ವಲ್ಪ ಡೆಲಿವರಿ ಆದಮೇಲೆ ನಾವು ಸೂತ್ಕ ತೆಕ್ಕೋತೀವಿ ಅಂತಾರೆ ನೋಡಿ. ಡೆಲಿವರಿ ಆಗಿ ಒಂದು ಒಂದು ತಿಂಗಳು ಅಷ್ಟೊತ್ತಿಗೆ ಸೂತ್ಕ ತೆಕ್ಕೋತೀವಿ ನೋಡಿ. ಆವಾಗ ಸ್ವಲ್ಪ ಪೇಂಟಿಂಗ್ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಆವಾಗ ಹೊಡ್ಸ್ದಾಗ ಸ್ವಲ್ಪ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಮಗು ಮೇಂಟೈನ್ ಮಾಡ್ಕೊಂಡು ಪೇಂಟಿಂಗ್ ಹೊಡ್ಸೋದಂದರೆ ಸುಲಭ ಆಗೋದಿಲ್ಲ, ಕಷ್ಟ ಆಗುತ್ತೆ. ನೋಡಬೇಕು ಏನೇನಾಗುತ್ತೆ ಏನೋ, ಸರಿಯಾಗಿ ಗೊತ್ತಾಗ್ತಿಲ್ಲ. ಆದರೆ ಇವಾಗ ಸದ್ಯಕ್ಕಂತೂ ಮನೆ ಸ್ವಲ್ಪ ಒಳಗಡೆ ಹಾಗೆ ತೊಳಿತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಹಾಸಿಗೆ, ಹಳೆ ಹಾಸಿಗೆ ಎಲ್ಲ ಇತ್ತು ಫ್ರೆಂಡ್ಸ್, ಅದೆಲ್ಲದು ಸಹಿತ ಎತ್ತಿ ಆಚೆ ಬಿಸಾಕೋಣ ಅಂತ, ತುಂಬ ಹಳೇದಾಗ್ಬಿಟ್ಟಿತ್ತು. ಇದು ನಮ್ಮಮ್ಮದು, ಅದಕ್ಕೆ ಸ್ವಲ್ಪ ಹೊಸದು ತಂದುಕೊಟ್ರಾಯ್ತು ಅಂತ ಇದನ್ನ ಬಿಸಾಕೋದಕ್ಕೆ ನನ್ನ ಹಸ್ಬೆಂಡು ಸಾಕು ಬಿಸಾಕು ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಸಹಿತ ಆವಾಗವಾಗ ಹೊರಗಡೆ ಎಲ್ಲ ಸ್ವಲ್ಪ ಧೂಳು ಹಾಗೆ ಇರ್ತಾಯಿತ್ತು, ಅಕ್ಕಪಕ್ಕ ಮನೆಗೆಲ್ಲ ಹೋಗ್ಬಾರ್ದು ಅಲ್ವಾ, ಆವಾಗವಾಗ ನಾನು ಸಹಿತ ಹಾಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬನ್ನಿ, ಫಸ್ಟು ರೂಮಲ್ಲಿ ಏನೇನು ಐಟಮ್ ಇದೆ ಅದೆಲ್ಲದೂ ಸಹಿತ ತೆಗೆದ್ಬಿಡೋದ. ಇದೆಲ್ಲ ಮಂಚ ಆಗಿರ್ಬೋದು, ದಿವಾನ್ ಕಾಟ್ ಆಗಿರ್ಬೋದು, ಟಿಫಾಯ್ ಆಗಿರ್ಬೋದು, ಇದೆಲ್ಲ ನಮ್ಮ ಮಾಮ, ನಮ್ಮ ಅಮ್ಮನ ತಮ್ಮ ಆಗಲೇ ಆವಾಗಿಂದಲೇ ಒಂದು 25 ವರ್ಷದ ಹಿಂದೆಯೇ ಮಾಡಿಸ್ಕೊಟ್ಟಿರೋದು. ಅದಕ್ಕೆ ಇಷ್ಟು ಹಳೇದಾಗಿದೆ ಮಂಚ. ಆದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಆವಾಗಿನ ಮಂಚ, ಮರಗಳು ತುಂಬ ಸ್ಟ್ರೆಂತಾಗಿರ್ತವೆ, ತುಂಬ ಚೆನ್ನಾಗಿರ್ತವೆ ಅಂತಲೇ ಹೇಳ್ಬೋದು ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ. ಆವಾಗ 5,000 ರೂಪಾಯಿಗೆ ಮಂಚ, ದಿವಾನ್ ಕಾಟು ಮತ್ತು ಟಿಫಾಯಿ ಅದೆಲ್ಲದು ಸಹಿತ ರೆಡಿ ಮಾಡಿಕೊಟ್ಟಿದ್ರಂತೆ. ಇವಾಗೆಲ್ಲ 5,000 ಕೊಟ್ಟರು ಒಂದು ಟಿಫಾಯಿ ಸಹಿತ ಬರೋದಿಲ್ಲ, ಅಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದೆ. ಮತ್ತು ಚೆನ್ನಾಗೂ ಇರೋದಿಲ್ಲ. ಟಿಫಾಯಿ ಎಷ್ಟು ದಿನ ನೀರಲ್ಲಿ ಹಾಕಿ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ, ತರಕಾರಿ ಹೆಚ್ಚೋದಕ್ಕೆ ಅಲ್ಲಿ ಕುತ್ಕೊಳ್ತೀವಲ್ವ, ಅದು ಟಿಫಾಯಿ ತುಂಬ ಚೆನ್ನಾಗಿ ಸ್ಟ್ರೆಂತಾಗಿದೆ, ಏನೂ ಆಗಿಲ್ಲ. ಇವಾಗ ನನ್ನ ಹಸ್ಬೆಂಡು ಮೇಲುಗಡೆ ಏನೇನು ಐಟಮ್ ಇದೆ ಅದೆಲ್ಲದೂ ಸಹಿತ ಒಂದೊಂದಾಗಿ ಎತ್ತು ಕೊಡ್ತಾ ಇದ್ದಾರೆ ಪಾಪ. ಹಾಗೆ ನಮ್ಮ ಅಕ್ಕನ ಮಕ್ಕಳು ಸಹಿತ ಹಾಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಹೊಟ್ಟೆ ಮುಂದೆ ಇರೋದ್ರಿಂದ, ಹೊಟ್ಟೆ ದಪ್ಪ ಇರೋದ್ರಿಂದ ಜಾಸ್ತಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅವ್ರು ಜಾಸ್ತಿ ಎಲ್ಲೂ ಜಾಸ್ತಿ ಕೆಲಸ ಮಾಡೋದಿಲ್ಲ. ಡ್ಯೂಟಿ ಆದರೆ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರೆ ಅಷ್ಟೇ, ಕೆಲಸ ಜಾಸ್ತಿ ಮಾಡೋದಿಲ್ಲ. ಅದೇ ಮಾಮೂಲಿ ಸಣ್ಣ ಪುಟ್ಟ ಮನೇಲಿ ಏನಾದ್ರು ಕೆಲಸ ಹೇಳಿದರೆ ಮಾತ್ರ ಮಾಡಿಕೊಡ್ತಾರೆ. ತರಕಾರಿ ಹೆಚ್ಚೋದು ಅದೆಲ್ಲ ಮಾಡಿಕೊಡ್ತಾರೆ. ಇವತ್ತೇ ಒಂದು ಸರಿ ಒಂದು ವರ್ಷದ ಹಿಂದೆ ಈ ರೀತಿಯಾಗಿ ಕ್ಲೀನ್ ಮಾಡಿದ್ವಿ. ಈ ಟೈಮಲ್ಲಿ ಇವತ್ತು ಕ್ಲೀನ್ ಮಾಡ್ತಾಯಿದ್ವಿ. ಪಾಪ ಅವ್ರಿಗೆ ಎಷ್ಟು ಸುಸ್ತಾಗುತ್ತೋ ಏನೋ ಗೊತ್ತಿಲ್ಲ. ಮೇಲ್ಕು ಸಹಿತ ಹತ್ತೋಗ್ಬೇಕು, ಫುಲ್ಲು ಉಸಿರು ಕಟ್ದಂಗೆ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ರೆಸ್ಟ್ ಮಾಡಿ ಕ್ಲೀನ್ ಮಾಡು ಅಂತ ಹೇಳಿದ್ದೀನಿ. ಇವಾಗ ಎಲ್ಲ ಏನೇನು ರೂಮಲ್ಲಿದೆ ಅದೆಲ್ಲದು ಸಹಿತ ಹೊರಗಡೆ ಹಾಕಬೇಕು ಫ್ರೆಂಡ್ಸ್. ರೂಮಲ್ಲೇ ಸ್ವಲ್ಪ ತೊಂದರೆ ಆಗುತ್ತೆ, ಲೇಟ್ ಆಗುತ್ತೆ ಕ್ಲೀನ್ ಮಾಡೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬೀರು ತೆಗಿಬೇಕು, ಮತ್ತು ಡ್ರೆಸ್ಸಿಂಗ್ ಟೇಬಲ್ ತೆಗಿಬೇಕು, ಮತ್ತು ನಮ್ಮದು ಬಟ್ಟೆ ಯಾವ್ಯಾವ್ದಿದೆ ಅದೆಲ್ಲ ನೀಟಾಗಿ ಜೋಡಿಸ್ಕೊಂಡು ಹೊರಗಡೆ ಎಲ್ಲ ಇಡಬೇಕಾಗುತ್ತೆ. ಮತ್ತು ಮಂಚನೂ ಸಹಿತ ತೆಗೆಯೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಮಂಚದ ಈ ಸೈಡ್ ಬಂದರೆ ನನ್ನ ಹಸ್ಬೆಂಡ್ದು ಒಂದು ಕಬೋರ್ಡ್ ಥರ ಇದೆ, ಅದು ಇದು ಜಾಯಿಂಟ್ ಆಗಿಬಿಟ್ಟಿದೆ. ಸ್ವಲ್ಪ ಕಷ್ಟ, ಇಬ್ಬರು ಗಂಡು ಮಕ್ಕಳು ಬೇಕಾಗುತ್ತೆ, ಅದು ಸ್ವಲ್ಪ ಕಷ್ಟ ಆಗ್ಬೋದು. ನೋಡೋಣ ಯಾವ ರೀತಿಯಾಗಿ ಮಾಡ್ತಾರೆ ಅಂತ. ಮೇಲುಗಡೆ ಎಲ್ಲ ಸ್ವಲ್ಪ ಹೊಸ ಬಟ್ಟೆಗಳ್ನ ಹಾಗೆ ನಾನು ಎತ್ತಿಟ್ಟಿದ್ದೆ ಬ್ಯಾಗಲ್ಲಿ, ಅದೆಲ್ಲದು ಸಹಿತ ತೆಗೆಸ್ಕೊಂಡು ಇವಾಗ ನೀಟಾಗಿ ಇದು ಮಾಡ್ತಾಯಿದ್ದೀವಿ. ಮತ್ತು ಕೆಲವೊಂದು ಪಾತ್ರೆ ಯೂಸ್ ಮಾಡಲ್ವಲ್ಲ, ಬಾಕ್ಸ್ ಆಗಿರ್ಬೋದು, ಗಿಂಡಿ, ದೊಡ್ಡ ದೊಡ್ಡ ಪಾತ್ರೆ ಆಗಿರ್ಬೋದು, ಅದೆಲ್ಲ ಎತ್ಕೊಡ್ತಾ ಇದ್ದೀವಿ. ಹೊರಗಡೆ ನಮ್ಮಮ್ಮ ನಿಧಾನ ಕುತ್ಕೊಂಡು ತೊಳಿಲಿ, ನಾವು ಒಳಗಡೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಇದು ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಧೂಳಾಗ್ಬಿಟ್ಟಿದೆ ಅಂತ, ನಮಗೆ ಇಷ್ಟು ಧೂಳಾಗಿದೆಯಾ ಮನೆ ಅಂತ ಅನ್ನಿಸ್ಬಿಡ್ತು. ಗೊತ್ತೇ ಆಗೋದಿಲ್ಲ, ಮನೇಲಂತೂ ಫುಲ್ಲು ಗಲೀಜಾಗ್ಬಿಡುತ್ತೆ ಅಲ್ವಾ. ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರು ಸಹಿತ ಫುಲ್ಲು ಗಲೀಜಾಗ್ಬಿಡುತ್ತೆ. ಇಷ್ಟು ಗಲೀಜಿದೆ, ಇಷ್ಟು ಗಲೀಜು ಮಧ್ಯೆ ನಾವು ಬದುಕ್ತಾ ಇದ್ದೀವಿ ಅಂತ ನನಗೆ ಗೊತ್ತಿರಲಿಲ್ಲ. ಸಖತ್ತು ಧೂಳಿತ್ತು ಮಾತ್ರ, ಪಾತ್ರೆ ಮೇಲೆಲ್ಲ ಫುಲ್ಲು ಧೂಳು ಕೂತಿತ್ತು. ಅದಕ್ಕೆ ಸ್ವಲ್ಪ ಒರೆಸೋದೇನು ಬೇಡ, ಚೆನ್ನಾಗಿ ನೀಟಾಗಿ ತೊಳೆದು ಒಣಗಿಸಿಟ್ರೆ ಸರಿ ಹೋಗುತ್ತೆ ಅಂತ ನಮ್ಮಮ್ಮ ನಿಧಾನ ಕುತ್ಕೊಂಡು ಹೊರಗಡೆ ತೊಳಿಲಿ ಅಂತ ಹೊರಗಡೆ ಕೊಟ್ಟಿದ್ದೀವಿ. ಇವಾಗ ನನ್ನ ಹಸ್ಬೆಂಡು ಪಾಪ ಎಲ್ಲನೂ ಮಾಡ್ತಾಯಿದ್ದಾರೆ ನೋಡಿ. ಯಶು ಅಪ್ಪ ನನಗೆ ಕೊಡು ಅಂತ ಪುಟಾಣಿ ಕೈಲಿ ಕೈ ಚಾಚ್ತಾ ಇದ್ದಾಳೆ. ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಪಾಪ ಅವಳಿಗೂ ಸಹಿತ ಒಂದೊಂದೇ ಚಿಕ್ಕ ಚಿಕ್ಕ ಚಿಕ್ಕದು ಐಟಮ್ ನಾನೇ ಕೊಡ್ತಾಯಿದ್ದೀನಿ. ಎಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದ್ರಿಂದ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿಬಿಟ್ಟಿತ್ತು, ಒಂದು 2:30 ಆಗಿಬಿಟ್ಟಿತ್ತು. ಸಂಜೆ ಅಷ್ಟೊತ್ತಿಗೆ ಮಾಡಬೇಕಲ್ಲ ಅಂತ ನಾವು ಐಡಿಯಾ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಬೆಳಕು ಬೇಕು. ನಾವು ಲೈಟಿಂಗ್ಸ್ ಎಲ್ಲ ಸ್ವಿಚ್ಚೆಲ್ಲ ಆಫ್ ಮಾಡಿ ಟೇಪೆಲ್ಲ ಹಾಕಿರ್ತೀವಿ ಸ್ವಿಚ್ಚಿಗೆ. ನೀರೆಲ್ಲ ಹೊಡಿತೀವಿ ಅಲ್ವಾ, ಸ್ವಿಚ್ಚಿಗೆಲ್ಲ ಹೋಗ್ಬಾರ್ದು ಅಂತ ಟೇಪೆಲ್ಲ ಕ್ಲೀನಾಗೆ ಪ್ಯಾಚ್ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಬೆಳಕಿದ್ದಾಗಲೇ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಇದೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದಿಬ್ಬರು ಮೂವರು ಗಂಡು ಮಕ್ಕಳು ಬೇಕೇ ಬೇಕು ಫ್ರೆಂಡ್ಸ್. ಒಬ್ಬರ ಕೈಲಂತೂ ಆಗೋದಿಲ್ಲ ಪಾಪ, ಮೇಲುಗಡೆ ಹತ್ತೋದು, ಐಟಮ್ ಎಲ್ಲ ಕೊಡೋದು, ಅದೆಲ್ಲ ಕ್ಲೀನ್ ಮಾಡೋದು ಆಗೋದಿಲ್ಲ. ಇಲ್ಲಿ ಸ್ವಲ್ಪ ಮೇಲುಗಡೆ ಹತ್ತುತ್ತಾ ಇದ್ದಾರೆ ನನ್ನ ಹಸ್ಬೆಂಡು. ನಾನು ಹಾಗೆ ಚೇರು ಹಾಗೆ ಇಟ್ಕೊಂಡಿದ್ದೀನಿ ಪಾಪ. ನಿಧಾನಕ್ಕೆ ಹತ್ತುತ್ತಾ ಇದ್ದಾರೆ. ನನಗೊಂದು ಕಡೆ ನಗು ಬರ್ತಾಯಿತ್ತು, ಒಂದು ಕಡೆ ಬೇಜಾರು ಸಹಿತ ಆಗ್ತಾಯಿತ್ತು. ನೀವು ಕೇಳ್ತಾ ಇರ್ತೀರ ಜಾಸ್ತಿ ಕೆಲಸ ಏನು ಮಾಡೋದಕ್ಕೆ ಹೋಗ್ಬೇಡಿ, ಎಷ್ಟೊಂದು ಕೆಲಸ ಮಾಡ್ತೀರಾ ಅಂತ. ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಈ ಒಂದು ಟೈಮಲ್ಲಿ ನಮ್ಮ ಅಮ್ಮಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ. ನಾನೇ ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕಾಗುತ್ತೆ. ನಮ್ಮಮ್ಮನೂ ಸಹಿತ ಹೆಲ್ಪ್ ಮಾಡ್ತಾರೆ, ಜಾಸ್ತಿ ಮಾಡೋದಿಲ್ಲ. ವಿಡಿಯೋದಲ್ಲಿ ನಾನು ಒಬ್ಬಳನ್ನೇ ತೋರಿಸೋದ್ರಿಂದ ನಿಮಗೆ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತೀನಿ ಅಂತ ಅನ್ನಿಸ್ಬೋದು ಅಷ್ಟೇ, ಜಾಸ್ತಿ ಏನು ಕೆಲಸ ಮಾಡೋದಿಲ್ಲ. ನಮ್ಮಮ್ಮ ಮತ್ತು ನನ್ನ ಹಸ್ಬೆಂಡು ತರಕಾರಿ ಹೆಚ್ಕೊಡೋದಾಗಿರ್ಬೋದು ಅದೆಲ್ಲ ಮಾಡ್ತಾರೆ. ಸ್ವಲ್ಪ ಹಬ್ಬದ ದಿನ ಇದ್ದರೆ ಮಾತ್ರ ಸ್ವಲ್ಪ ನಾನೇ ಅಡುಗೆ ಎಲ್ಲ ಮಾಡಬೇಕಾಗುತ್ತೆ ಅಷ್ಟೇ, ಇನ್ನೇನು ಜಾಸ್ತಿ ಕೆಲಸ ಏನು ಇರೋದಿಲ್ಲ. ಇವಾಗ ಇಲ್ಲಿ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ನಮ್ಮ ಅಕ್ಕನ ಮಗ ಚಿಕ್ಕವನು ಮತ್ತು ಯಶು ಇಬ್ಬರು ಸೇರಿ ಏನೇನು ಚಿಕ್ಕ ಚಿಕ್ಕ ಐಟಮ್ ಕೆಳಗಿರುತ್ತೆ, ಪೆನ್ನಿಂದು ಕ್ಯಾಪ್ ಇರ್ಬೋದು, ಏನೇನೋ ಮೇಲುಗಡೆ ಫುಲ್ಲು ಗೋಲಿಗಳು ಅದೆಲ್ಲ ಎಸ್ಬಿಟ್ಟಿದ್ದಾರೆ. ನೋಡಿ ಎಷ್ಟು ಧೂಳಿದೆ ಅಂತ. ಪೇಪರೆಲ್ಲ ಕೆಳಗಡೆ ಅರ್ಧ ಹಾಕ್ಬಿಟ್ಟಿದ್ದಾರೆ. ಮಂಚದ ಇದೆಲ್ಲ ಮಂಚನ ಹೊರಗಡೆ ಶಿಫ್ಟ್ ಮಾಡಿಬಿಟ್ವಿ, ನೋಡ್ತಿರ್ಬೋದು. ಮಂಚ ಒಳಗಡೆ ಶಿಫ್ಟ್ ಮಾಡಿ ಈ ರೀತಿ ಒಂದು ಚಿಕ್ಕ ಕಬೋರ್ಡ್ ಇದೆ, ಅದನ್ನು ಸಹಿತ ಹೊರಗಡೆ ಶಿಫ್ಟ್ ಮಾಡಿ ಈ ರೀತಿಯಾಗಿ ಫುಲ್ಲು ಮನೆ ತೊಳಿಬೇಕು. ಇನ್ನೂ ಕ್ಲೀನೇ ಆಗಿಲ್ಲ, ಇನ್ನೂ ಫುಲ್ಲು ಕಸ ಹೊಡ್ಕೊಂಡ್ಬಿಟ್ರೆ ಆಮೇಲೆ ಮನೆ ತೊಳೆಯೋದಕ್ಕೆ ಸರಿ ಹೋಗುತ್ತೆ ಅಂತ ಫುಲ್ಲು ಕಸ ಎಲ್ಲ ಹೊಡ್ಕೊಳ್ತಾ ಇದ್ದೀವಿ. ಕಸದ ಸಮೇತ ನೀರಲ್ಲಿ ಹಾಕಿ ಕ್ಲೀನ್ ಮಾಡಿಬಿಟ್ರೆ ಇನ್ನೂ ಫುಲ್ಲು ಮನೆ ಧೂಳಾಗ್ಬಿಡುತ್ತೆ, ಮನೆ ಫುಲ್ ಗಲೀಜಾಗ್ಬಿಡುತ್ತೆ, ಎತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಫುಲ್ ಕಸ ಎಲ್ಲ ಹೊಡ್ಕೊಂಡ್ಬಿಟ್ರೆ ನೀಟಾಗಿ ತೊಳ್ಕೊಂಡ್ರೆ ನೀರು ಅದ್ರ ಪಾಡಿಗೆ ಅದು ಆಚೆ ಹೋಗುತ್ತೆ ಅಂತ ಕ್ಲೀನ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್ ಪಾಪ.
ಅಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಆ ಮಂಚ ಇಡ್ತೀವಿ ಅಲ್ವಾ, ಗೋಡೆ ಎಷ್ಟು ಗಲೀಜಾಗಿದೆ ಅಂತ. ನಮ್ಮ ಮನೇಲಿ ಐಟಮ್ ಇರೋದ್ರಿಂದ ಏನೂ ಕ್ಲೀನ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಜರ್ಗ್ಸೋದಕ್ಕೂ ಆಗ್ತಾ ಇರಲಿಲ್ಲ, ಯಾವ ಕಡೆ ಸರ್ಗ್ಸೋದಕ್ಕೂ ಆಗ್ತಾ ಇರಲಿಲ್ಲ, ಆ ರೀತಿ ಆಗ್ತಾಯಿತ್ತು. ಇಲ್ಲಿ ನೋಡಿ, ನಮ್ಮಮ್ಮ ಪಾಪ ವಾಶ್ ಮಾಡ್ತಾ ಇದ್ದಾರೆ. ಇಷ್ಟೇ ಪಾತ್ರೆ ಇರೋದು, ಜಾಸ್ತಿ ಏನಿಲ್ಲ. ಸ್ವಲ್ಪ ದೊಡ್ಡ ದೊಡ್ಡ ತಟ್ಟೆ ಎಲ್ಲ ಇದೆ. ಇಷ್ಟೇ ಪಾತ್ರೆನೇ ವಾಶ್ ಮಾಡಮ್ಮ, ನೀನು ನಿಧಾನ ಕುತ್ಕೊಂಡು ಅಂತ ಪಾತ್ರೆನ ವಾಶ್ ಮಾಡ್ತಾ ಇದ್ದಾರೆ. ಸಾಗರು ಸಹಿತ ಹೆಲ್ಪ್ ಮಾಡೋದಕ್ಕೆ ಹೇಳಿದ್ದೀವಿ. ಈ ಪಾತ್ರೆ ಎಲ್ಲ ಫಸ್ಟು ತೊಳೆದು ಒಣಗಿಸ್ಕೊಂಬಿಟ್ರೆ ಆಮೇಲೆ ರೂಮ್ ಕ್ಲೀನ್ ಆದಿದ ತಕ್ಷಣವೇ ಒಂದೊಂದಾಗಿ ಬಟ್ಟೆ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ನೀಟಾಗಿ ಇಡೋದಕ್ಕೆ ಸರಿ ಹೋಗುತ್ತೆ ಅಂತ ಪಾತ್ರೆನ ವಾಶ್ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಸ್ವಲ್ಪ ಪಾತ್ರೆ ಇದೆ, ಜಾಸ್ತಿ ಏನಿಲ್ಲ. ಅದ್ರ ಮೇಲೂ ಸಹಿತ ನೋಡ್ತಿರ್ಬೋದು ವಿಡಿಯೋದಲ್ಲಿ ನೀವು ಎಷ್ಟು ಧೂಳು ಕುಂತಿದೆ ಅಂತ. ಸಖತ್ತು ಧೂಳು ಕುಂತಿದೆ ಮಾತ್ರ. ಈ ಸರಿ ಮಾತ್ರ ತುಂಬ ಅಂದರೆ ತುಂಬ ಧೂಳು ಫ್ರೆಂಡ್ಸ್. ನಾವು ಎನಿ ಟೈಮ್ ಬಾಗ್ಲು ಹಾಕಿರ್ತೀವಿ, ಅದೇನೋ ಧೂಳು ಎಲ್ಲಿಂದ ಬರುತ್ತೆ ಏನೋ ನನಗಂತೂ ಸರಿಯಾಗಿ ಗೊತ್ತಿಲ್ಲ. ಮೋಸ್ಟ್ಲಿ ಮನೆ ಒಳಗಿದ್ದ ಧೂಳೇ ಮನೆ ಒಳಗೆ ಇರಬೇಕು ಅಂತ ಅನಿಸುತ್ತೆ ನನಗೆ. ಮನೆ ಒಳಗಿದ್ದ ಧೂಳಿರುತ್ತೆ ನೋಡಿ, ಅದೆಲ್ಲೂ ಹೋಗಲ್ಲ, ಒಳಗೆ ಇರುತ್ತೆ ಅನಿಸುತ್ತೆ. ಇವಾಗ ಫೈನಲಾಗಿ ಕಸ ಎಲ್ಲ ಧೂಳೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ನೋಡ್ತಿರ್ಬೋದು ನನ್ನ ಹಸ್ಬೆಂಡು ಪೈಪಲ್ಲಿ ನೀರನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಒಂದು ಪೊರ್ಕೆ ತಾಂಡಿ ಗೋಡೆಯನ್ನೆಲ್ಲನೂ ಸಹಿತ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಸ್ವಿಚ್ಚೆಲ್ಲನೂ ಸಹಿತ ನೀಟಾಗಿ ಪ್ಯಾಚೆಲ್ಲ ಮಾಡಿದ್ದಾರೆ ಆಲ್ರೆಡಿ, ಏನೂ ಆಗಬಾರ್ದು ಅಂತ. ಮೇನ್ ಸ್ವಿಚ್ಚೆಲ್ಲ ಆಫ್ ಮಾಡಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಪೈಪು ನೋಡಿ, ಪೈಪಲ್ಲಿ ನೀರು ಬಿಟ್ಟು ಇದು ಮಾಡ್ತಾ ಇದ್ದೀವಿ. ಈ ಸರಿ ನೀರು ಬಿಲ್ಲು ತುಂಬ ಜಾಸ್ತಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಮನೆ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದೀವಿ ಅಲ್ವಾ, ಅದಕ್ಕೆ ನೀರು ಬಿಲ್ಲು ಸಹಿತ ಸ್ವಲ್ಪ ಜಾಸ್ತಿ ಬರ್ಬೋದು. ಪೇಂಟಿಂಗ್ ಹೊಡ್ಸಿದ್ರೆ ಇದೆಲ್ಲ ಕ್ಲೀನ್ ಮಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಆದರೆ ಏನು ಮಾಡೋದು, ಪೇಂಟಿಂಗ್ ಹೊಡ್ಸೋ ಹಾಗಿಲ್ಲ ಅಲ್ವಾ ಈ ಟೈಮಲ್ಲಿ, ಅದಕ್ಕೆ ಹೋಗಲಿ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ನನ್ನ ಹಸ್ಬೆಂಡು ಮೇಲೆ ಹೋಗ್ಬಿಟ್ಟು ಅವ್ರಿಗೆ ಶಾಕ್ ಆಗ್ಬಿಡ್ತು, ಅಯ್ಯೋ ಇಷ್ಟೊಂದು ಧೂಳಿದೆಯಾ ಅಂತ. ಮೊನ್ನೆ ತಾನೇ ಸ್ವಲ್ಪ ಒಂದು 2 ಮಂತ್ ಬ್ಯಾಕು ರೂಮ್ನ ಸ್ವಲ್ಪ ಹಾಗೆ ಧೂಳೆಲ್ಲ ಕೊಡವಿ ಬಾಕ್ಸೆಲ್ಲ ಎತ್ತಿಟ್ಟು ನೀಟಾಗಿ ಕ್ಲೀನ್ ಮಾಡಿದ್ವಿ. ಆದರೂ ಸಹಿತ ಇಷ್ಟು ಜಾಸ್ತಿ ಇದೆ ಅಂತ ಗೊತ್ತಿರಲಿಲ್ಲ. ಅದಕ್ಕೆ ಸ್ವಲ್ಪ ಮನೆಯೆಲ್ಲ ನೀಟಾಗಿ ಧೂಳೆಲ್ಲ ಗೋಡೆಲೆಲ್ಲ ಕೂತಿರುತ್ತೆ ಅಲ್ವ, ಮನೆಯೆಲ್ಲ ತೊಳೆದು ಬಿಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ. ಇನ್ನೇನು ಮಗು ಡೆಲಿವರಿ ಆದಮೇಲೆ ಹೇಗಿದ್ದರೂ ಚೆನ್ನಾಗಿರೋದಿಲ್ಲ, ಮಗುಗೆ ಕೆಮ್ಮು ಕಫ ಆಗೋದು ಅದೆಲ್ಲ ಇರುತ್ತೆ.
ಯಪ್ಪ, ಹೆಂಗೆ ಫಸ್ಟ್ ನೆನೆಸ್ಬಿಡು, ಸ್ಮೆಲ್ಲೆಲ್ಲ ನೋಡಿ ಹೆಂಗ್ ಬರ್ತೈತಿ.
ಮನೇಲಿ ಧೂಳಿದ್ದಷ್ಟು ನಮ್ಮ ಆರೋಗ್ಯ ಸರಿ ಇರೋದಿಲ್ಲ ಫ್ರೆಂಡ್ಸ್. ಅವಾಗವಾಗ ನಾವು ಮನೆ ಧೂಳನ್ನು ಎಷ್ಟು ಕ್ಲೀನ್ ಮಾಡ್ಕೊಳ್ತೀವೋ ಅಷ್ಟು ಹೆಲ್ದಿಯಾಗಿರ್ತೀವಿ ಅಂತಲೇ ಹೇಳ್ಬೋದು. ನಾವು ತಿನ್ನೋ ಆಹಾರ ಹೆಲ್ದಿಯಾಗಿದ್ದರೆ ಸರಿ ಹೋಗಲ್ಲ, ಮನೆಯೂ ಸಹಿತ ಚೆನ್ನಾಗಿ ಹೆಲ್ದಿಯಾಗಿ ಇಟ್ಕೋಬೇಕು ಅಂತ ಅನ್ಕೋತೀನಿ. ಸಖತ್ತು ಧೂಳಿತ್ತು, ನನ್ನ ನೋಡೇ ನಾನೇ ತಲೆ ತಿರುಗಿ ಬೀಳಂಗಾಗ್ಬಿಡ್ತು, ಅಷ್ಟು ಗಲೀಜಿತ್ತು ಧೂಳು ಮಾತ್ರ, ಸಖತ್ತು ಧೂಳಿತ್ತು. ಅದಕ್ಕೆ ಇವಾಗ ಫುಲ್ಲು ನೀರನ್ನು ಚೆನ್ನಾಗಿ ಹೊಡೆದು ಪೊರಕೆಲೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಬೀರನ್ನು ಹೊರಗಡೆ ಇಡೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಬೀರಲ್ಲಿ ಬಟ್ಟೆ ಇತ್ತು, ಎತ್ತಿಡ್ತೀನಿ ಅಂತ ಅಂದೆ, ನನ್ನ ಹಸ್ಬೆಂಡ್ ಬೇಡ ಅಂದ್ಬಿಟ್ಟು ಅಲ್ಲೇ ಇಟ್ಟು ಎಲ್ಲದೂ ಸಹಿತ ಇವಾಗ ರೂಮ್ ಎಲ್ಲದೂ ಸಹಿತ ನೀಟಾಗಿ ನೀರಲ್ಲಿ ಹಾಕಿ ಫುಲ್ಲು ತೊಳೆದಿದ್ದೀವಿ ಫ್ರೆಂಡ್ಸ್. ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗ್ ತೆಗೆದಿದ್ದು, ಯಾಕೆ ಅಂತಂದರೆ ನೀರಲ್ಲಿ ವಿಡಿಯೋದಲ್ಲಿ ತೆಗಿಯೋದಕ್ಕಾಗಲಿಲ್ಲ, ವಿಡಿಯೋ ಇಟ್ಕೊಳ್ಳೋದಕ್ಕಾಗಲಿಲ್ಲ. ಫುಲ್ಲು ನೀರು ಎರ್ತಾ ಇದ್ರು ಅಲ್ವಾ, ಅದಕ್ಕೆ ಹಾಗೆ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗನ್ನು ತೆಗೆದಿದ್ದೀನಿ ಅಷ್ಟೇ. ಆ ಗೋಡೆ ಎಲ್ಲದು ಸಹಿತ ಸ್ವಲ್ಪ ಬ್ರಷ್ ಹಾಕಿ ನಾನೇ ಯಾವ್ಯಾವುದು ಸ್ವಲ್ಪ ಸ್ಕೆಚ್ ಪೆನ್ನಲ್ಲಿ ಬರೆದಿದ್ದೆ ನೋಡಿ, ಸ್ಕೆಚ್ ಪೆನ್ನಲ್ಲಾದರೆ ಹೋಗ್ಬಿಡುತ್ತೆ ಸ್ವಲ್ಪ, ಅದನ್ನೆಲ್ಲ ಬ್ರಷಲ್ಲಿ ಹಾಕಿ ಉಜ್ತಾ ಇದ್ದೆ. ಪೆನ್ಸಿಲ್ದಂತೂ ಪೆನ್ಸಿಲು ಪೆನ್ನಿಂದು ಅದು ಯಾವುದು ಸಹಿತ ಜಾಸ್ತಿ ಹೋಗಲಿಲ್ಲ. ಅಟ್ಲೀಸ್ಟು ಬ್ರಷಲ್ಲಿ ಉಜ್ಜಿದ್ರೆ ಸ್ವಲ್ಪ ಯಾವ್ದಾದ್ರು ಸ್ಕೆಚ್ ಪೆನ್ನಲ್ಲಿ ಇದ್ದಿದ್ದು ಬರೆದಿರ್ತಾರೆ ನೋಡಿ, ಗೀಚಿರ್ತಾರೆ ನೋಡಿ, ಅದಾರು ಹೋಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನಾನು ಸಹಿತ ಕೆಲಸ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಇವಾಗ ಕೆಳಗೆಲ್ಲ ಫುಲ್ಲು ನೀರು ನಿಂತಿದ್ದು ಫ್ರೆಂಡ್ಸ್. ಆ ಕೆಳಗಡೆ ಫುಲ್ಲು ನೀರೆಲ್ಲ ಹಾಲ್ಗೆ ತಳ್ಳಿಬಿಟ್ಟು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಇದೆಲ್ಲ ಕ್ಲೀನ್ ಮಾಡಿದ ನಂತರ ಹಾಲನ್ನು ಸಹಿತ ಕ್ಲೀನ್ ಮಾಡ್ಕೋಬೇಕು. ನಾವು ರೂಮ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನ್ನ ತಮ್ಮನೂ ಸಹಿತ ಪಾಪ ಡ್ಯೂಟಿ ಮುಗಿಸ್ಕೊಂಡು ಒಬ್ಬನೇ ಬಂದಿದ್ದಾನೆ. ನನ್ನ ಹಸ್ಬೆಂಡ್ ಅಂತೂ ಫುಲ್ಲು ನೆಂದಿದ್ದಾರೆ, ಫುಲ್ಲು ತಲೆ ಸ್ನಾನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಪಾಪ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನೀನೇನು ಕೆಲಸ ಮಾಡಬೇಡಮ್ಮ, ನಾನೇ ಮಾಡ್ತೀನಿ, ಏನು ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾಯಿದ್ರು ಪಾಪ. ಫೈನಲಾಗಿ ರೂಮು ಸಹಿತ ಕ್ಲೀನಿಂಗ್ ಆಯಿತು. ಮತ್ತು ಈಗ ಯಾವ್ಯಾವ ಪ್ಲೇಸಲ್ಲಿ ಏನೇನು ಐಟಮ್ ಇಡಬೇಕು ಅದೆಲ್ಲ ಸಹಿತ ಇಟ್ಟಿದ್ದೀವಿ ಫ್ರೆಂಡ್ಸ್. ಜಾಸ್ತಿ ಐಟಮ್ಮು ರಾಯಲಾಗಿ ಜಾಸ್ತಿ ಏನು ಐಟಮ್ ಇಲ್ಲ. ಹಾಗೆ ಮಾಮೂಲಿ ಒಂದು ಮಂಚ, ಒಂದು ಡ್ರೆಸ್ಸಿಂಗ್ ಟೇಬಲ್ಲು, ಬೀರು, ಮತ್ತು ಈ ಕಡೆ ಒಂದು ನನ್ನ ಹಸ್ಬೆಂಡ್ಗೆ ಅಂತ ಹಳೆ ಕಬೋರ್ಡ್ ಇದೆ, ಅದನ್ನೇ ಇಟ್ಟಿದ್ದೀವಿ ಅಷ್ಟೇ. ಜಾಸ್ತಿ ಐಟಮ್ ಇಲ್ಲ. ಮತ್ತು ಈ ಮನೆಯಲ್ಲೂ ಸಹಿತ ಜಾಸ್ತಿ ಐಟಮ್ ಇಡೋದಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಸ್ವಲ್ಪ ಇಷ್ಟೇ ಸಾಕು ಅಂತ ಇರೋ ಐಟಮನ್ನೇ ಮೇಂಟೈನ್ ಮಾಡ್ಕೊತಾ ಬಂದಿದ್ದೀವಿ ಅಷ್ಟೇ. ಜಾಸ್ತಿ ಏನು ಐಟಮ್ ಏನು ತರೋದಕ್ಕೇನು ಹೋಗೋದಿಲ್ಲ. ನೋಡಿ, ಗೋಡೆ ಎಲ್ಲ ಇನ್ನೂ ಒಣಗ್ತಾ ಇದೆ. ಫ್ಯಾನ್ ಹಾಕ್ಬಿಟ್ರೆ ಬೇಗ ಒಣಗುತ್ತೆ. ಸ್ವಲ್ಪ ಕಿಟಕಿಯನ್ನು ಸಹಿತ ಓಪನ್ ಮಾಡಬೇಕು. ನೀರು ಹಾಕಿ ತೊಳಿತಾ ಇದ್ವಿ ಅಲ್ವಾ, ಅದಕ್ಕೆ ಸ್ವಲ್ಪ ಹಾಗೆ ಕ್ಲೋಸ್ ಮಾಡಿದ್ವಿ. ಇವಾಗ ಮಂಚ ಎಲ್ಲ ಸ್ವಲ್ಪ ಕೂರ್ಸೋದಕ್ಕೆ ಕಷ್ಟ ಆಗ್ತಾಯಿದೆ ಫ್ರೆಂಡ್ಸ್. ಮತ್ತು ಈ ಕಡೆ ಸ್ವಲ್ಪ ಕಬೋರ್ಡು ಮತ್ತು ಮಂಚ ಎರಡು ಹಾಕೋದ್ರಿಂದ ಒಂದೇ ಸೈಡು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೋಡಿ, ನೀರೆಲ್ಲ ಸಹಿತ ನೀಟಾಗಿ ತೆಗಿತಾ ಇದ್ದೀವಿ. ಹಾಲು ಸಹಿತ ಕ್ಲೀನ್ ಮಾಡಾಯಿತು ಫ್ರೆಂಡ್ಸ್. ಆ ನೀರೆಲ್ಲ ಫುಲ್ಲು ತೆಗಿತಾ ಇದ್ದೀವಿ. ಹಾಲು ಸಹಿತ ಫುಲ್ಲು ಕ್ಲೀನ್ ಮಾಡಿ ಪೊರ್ಕೆಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಸಖತ್ತು ಹಾಲಲ್ಲೂ ಸಹಿತ ಧೂಳು ತುಂಬ ಕೂತ್ಬಿಟ್ಟಿತ್ತು ನೋಡಿ. ನೀರೆಲ್ಲ ಸಹಿತ ಹೊರಗಡೆ ಕಳಿಸ್ತಾ ಇದ್ದೀವಿ. ನಮ್ಮ ಅಕ್ಕನ ಮಗ ಮತ್ತು ನನ್ನ ತಮ್ಮ, ನನ್ನ ಹಸ್ಬೆಂಡು ಎಲ್ಲ ಸಹಿತ ಕಳಿಸ್ತಾ ಇದ್ದೀವಿ. ನಾನೇನು ಕ್ಲೀನ್ ಮಾಡ್ತಾಯಿಲ್ಲ ಜಾಸ್ತಿ, ಬಗ್ಗಿ ಎದ್ದೇಳೋದು ಜಾಸ್ತಿ ಮಾಡಬಾರ್ದು ಅಲ್ವಾ, ಅದಕ್ಕೆ ನಾನೇನು ಕ್ಲೀನ್ ಮಾಡ್ತಾಯಿಲ್ಲ. ಡೋರು ಎಲ್ಲ ಫುಲ್ಲು ವಾಷಿಂಗ್ ಮಿಷಿನ್ ಹತ್ರ ಏನೇನು ಕೆಳಗಡೆ ಎಲ್ಲ ಗಲೀಜಿರುತ್ತೆ ನೋಡಿ, ಅದೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀವಿ. ನೋಡಿ, ಪೇಂಟಿಂಗು ಅಲ್ಲಿ ಕಿತ್ತೋಗಿದೆ ಫ್ರೆಂಡ್ಸ್, ಯಾಕೋ ಸರಿಯಾಗಿ ಗೊತ್ತಿಲ್ಲ. ಎಲ್ಲರ ಮನೇಲೂ ಹಾಗೆ ಆಗಿದೆ ಪೇಂಟಿಂಗು. ಆ ಒಂದು ಪ್ಲೇಸಲ್ಲಿ, ಬಚ್ಚಲು ಮನೆ ಪ್ಲೇಸಲ್ಲಿ ಫುಲ್ಲು ಕಿತ್ತೋಗ್ಬಿಟ್ಟಿದೆ. ಯಶುನ ಕೆಳಗಡೆ ಕಳಿಸಿದ್ದೀವಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಮಂಚ ಎಲ್ಲ ಸರಗಿಸ್ಬೇಕಾದ್ರೆ ಅವಳು ಕೈಯೆಲ್ಲ ಕೊಡೋದು ಮತ್ತು ಕೈಯೆಲ್ಲ ಗೆಚ್ಕೊಳ್ಳೋದು ಮಾಡ್ತಾಯಿದ್ಲು. ಅದಕ್ಕೆ ಸ್ವಲ್ಪ ಎಲ್ಲಿ ತರಲೆ ಮಾಡ್ಕೊಂಡು ಏನಾದ್ರು ಏಟ್ ಮಾಡ್ಕೊಂಡ್ಬಿಡ್ತಾಳೆ ಅಂತ ಯಶುನ ಕೆಳಗಡೆ ಸ್ವಲ್ಪ ಹಾಗೆ ಒಂದು ಬಿಸ್ಕೆಟನ್ನು ಕೊಡಿಸ್ಕೊಂಬ ಅಂತ ಹಾಗೆ ನನ್ನ ಅಕ್ಕನ ಮಗನ ಜೊತೆ ನಾವು ಅಮ್ಮದು ಸಹಿತ ಫುಲ್ ಕೆಲಸ ಎಲ್ಲ ಆಗಿತ್ತು, ಅಮ್ಮನ ಜೊತೆನೂ ಸಹಿತ ಕಳಿಸಿದ್ದೀವಿ. ಇವಾಗ ನಾವು ಮನೆ ಫುಲ್ಲು ನೀರಾಗಿತ್ತು ಅಲ್ವಾ, ಅದೊಂದೇ ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಮನೆ ಒಳಗಿದ್ದು ನೀರೆಲ್ಲದು ಸಹಿತ ಫುಲ್ಲು ಕ್ಲೀನ್ ಮಾಡ್ತಾಯಿದ್ದೀವಿ. ಆಚೆ ತೆಗೆದ್ಬಿಡಬೇಕು ಐಟಮ್ ಎಲ್ಲ ಇಟ್ಟಾಗ, ಇಲ್ಲಾಂದರೆ ನೆಂದೋಗೋ ಚಾನ್ಸಸ್ ಇರುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ಮನೆ ಫುಲ್ಲು ನೀಟಾಗಿ ಎಲ್ಲ ಸಹಿತ ನೀರೆಲ್ಲ ತೆಗ್ದು ಮಾಪಲ್ಲಿ ನಾನೇ ಲಾಸ್ಟಿಗೆ ಮಾಪಲ್ಲಿ ನೀಟಾಗಿ ಮನೆಯೆಲ್ಲ ಒರೆಸಿದ್ದೀನಿ ಫ್ರೆಂಡ್ಸ್. ಫೈನಲಾಗಿ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಮನೆ ಫುಲ್ಲು ಕ್ಲೀನಿಂಗ್ ಆಯಿತು ಫ್ರೆಂಡ್ಸ್. ಎಷ್ಟು ಸ್ಮೆಲ್ ಹೋಗಿತ್ತು ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಮನೆ ಕ್ಲೀನ್ ಮಾಡಿದ ನಂತರ ಗೋಡೆ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಬಟ್ಟೆನ ಮಡ್ಚ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ 6:30 ಆಗ್ತಾ ಬರ್ತಾ ಇದೆ. ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತು. ನನ್ನ ಹಸ್ಬೆಂಡ್ಗೂ ಸಹಿತ ಹೇಳಿದ್ದೀನಿ, ಏನಾದ್ರು ತಿನ್ನೋದಕ್ಕೆ ತಾಂಬ, ಅಷ್ಟೊತ್ತಿಗೆ ನಾನು ಬಟ್ಟೆ ಫೋಲ್ಡ್ ಮಾಡ್ತೀನಿ ಅಂತ. ನನ್ನ ಹಸ್ಬೆಂಡ್ ಸಹಿತ ಕೆಳಗಡೆ ಹೋಗಿದ್ದಾರೆ. ಇವಾಗ ಫೈನಲ್ ಆಗಿ ಸ್ವಲ್ಪ ಗೋಬಿನ ತಿನ್ನೋಣ ಅಂತ ಫ್ರೆಂಡ್ಸ್. ಗೋಬಿ ತಿನ್ನೋಂಗಾಗಿತ್ತು. ಜಾಸ್ತಿ ಈ ಟೈಮಲ್ಲಿ ಗೋಬಿನ ತಿನ್ನಬಾರ್ದು, ಅದಕ್ಕೆ ಸ್ವಲ್ಪ ಇಲ್ಲಿ ಚೆನ್ನಾಗಿ ಮಾಡ್ತಾರೆ ನಮ್ಮ ಮನೆ ಹತ್ರ, ಫ್ರೆಶ್ಶಾಗಿ ಮಾಡಿಕೊಡ್ತಾರೆ. ಅದಕ್ಕೆ ಸ್ವಲ್ಪ ಅದೊಂದೇ ಹತ್ರ ಇಷ್ಟ ಆಗೋದು. ಅಲ್ಲಿದ್ದರೆ ತೊಗೊಂಬ, ಇಲ್ಲಾಂದರೆ ಬೇಡ ಅಂತಲೇ ಹೇಳಿದ್ದೆ. ಒಂದೆರಡು ಪ್ಲೇಟ್ ತರಿಸ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡ್ ಏನು ಗೋಬಿ ಏನು ತಿನ್ನೋದಿಲ್ಲ, ನಮಗೆ ಮಕ್ಕಳಿಗೆ ಎಲ್ಲ ಸಾಕಾಗುತ್ತಲ್ವ ಅಂತ ಹೇಳಿಬಿಟ್ಟು ಗೋಬಿನ ತಿಂತಾಯಿದ್ದೀವಿ. ಯಶು ತುಂಬ ತಿನ್ನೋದಕ್ಕೆ ಆಸೆ ಪಡ್ತಾಳೆ ಫ್ರೆಂಡ್ಸ್. ಅದು ಖಾರ ಇರೋದ್ರಿಂದ ಅವಳು ಜಾಸ್ತಿ ತಿನ್ನೋದಿಲ್ಲ. ಒಂದು ಎರಡು ಪೀಸೇನೋ ನೀರಲ್ಲಿ ಹೆಜ್ಜೆಚ್ಕೊಂಡು ತಿಂತಾಳೆ ಅಷ್ಟೇ. ತುಂಬ ಬಿಸಿ ಇತ್ತು. ನನಗೆ ಗೋಬಿ ಮಂಚೂರಿ ಬಿಸಿ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಟೇಸ್ಟ್ ಸಹಿತ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್. ಅಪರೂಪಕ್ಕೆ ಒಂದ್ಸರಿ ನಾನು ಜಂಕ್ ಫುಡ್ ತಿಂತೀನಿ. ಏನೇ ಬೇಕು ಅಂದರೆ ಮನೆಯಲ್ಲೇ ಮಾಡ್ಕೊಂಡು ತಿಂತೀನಿ. ಜಾಸ್ತಿ ಔಟ್ಸೈಡ್ ಏನೂ ತಿನ್ನೋದಕ್ಕೆ ಹೋಗೋದಿಲ್ಲ. ಆದಷ್ಟು ಮನೆಯಲ್ಲೇ ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ಔಟ್ಸೈಡ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಎಷ್ಟೇ ಫ್ರೆಶ್ಶಾಗಿ ಮಾಡಿದ್ರು ಸಹಿತ ಚೆನ್ನಾಗಿರೋದಿಲ್ಲ. ಇವಾಗ ಸ್ವಲ್ಪ ಗೋಬಿ ತಿನ್ನೋಂಗಾಗಿತ್ತಲ್ವ ಅಂತ ಹೇಳ್ಬಿಟ್ಟು ಅಪರೂಪಕ್ಕೆ ಒಂದ್ಸರಿ ಗೋಬಿ ತಿನ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಫುಲ್ಲು ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್. ನನ್ನ ಕೈಲಂತೂ ಇದು ಸೊಂಟ ನೋವು ಬರ್ತಾಯಿತ್ತು ಸ್ವಲ್ಪ ಸ್ವಲ್ಪನೇ. ಏನು ಕೆಲಸ ಮಾಡಿಲ್ಲ, ಓಡಾಡಿ ಓಡಾಡಿನೇ ಕಾಲು ನೋವು ಬರೋದು, ಸೊಂಟ ನೋವು ಬರೋದು ಆ ರೀತಿ ಆಗ್ತಾಯಿತ್ತು. ನಮ್ಮಮ್ಮ ಪಾಪ ಸಿಂಪಲಾಗಿ ಬೇಳೆ ಸಾಂಬಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ನಾನ ಮಾಡ್ಕೊಂಡು ಸಿಂಪಲಾಗಿ ಸ್ವಲ್ಪ ಬೇಳೆ ತಿಳಿ ಸಾಂಬಾರು ರೈಸು ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಹಾಗೆ ಸಣ್ಣ ಪುಟ್ಟ ಬಟ್ಟೆ ಫೋಲ್ಡ್ ಮಾಡ್ಕೊಳ್ಳೋದಾಗಿರ್ಬೋದು, ಆ ಪಾತ್ರೆ ಎಲ್ಲೆಲ್ಲಿ ಜೋಡಿಸ್ಬೇಕು ಅದೆಲ್ಲ ಜೋಡಿಸಿದ್ದಾಯಿತು. ಇವಾಗೆಲ್ಲ ಕೆಲಸನೂ ಫೈನಲಾಗಿ ಆಯಿತು, ಇನ್ನೇನೂ ಇಲ್ಲ. ಊಟ ಮಾಡಿ ಮಲ್ಕೋಬೇಕಷ್ಟೇ ಫ್ರೆಂಡ್ಸ್. ಸಖತ್ತು ಕೆಲಸ ಇತ್ತು ಮಾತ್ರ ಇವತ್ತು. ಪಾಪ ಯಶು ನೋಡಿ ಖಾರ ಅಂತ ಅಳ್ತಾ ಇದ್ದಾಳೆ. ಅವಳು ತಿನ್ನೋದಕ್ಕೆ ಇಷ್ಟ, ಆದರೆ ಖಾರ ಆಗಿರುತ್ತೆ ಅಲ್ವಾ, ಅದಕ್ಕೆ ಪಾಪ ಅವಳು ಅಷ್ಟೊಂದು ಇಷ್ಟಪಡೋದಿಲ್ಲ. ನೀರಲ್ಲಿ ಹೆಜ್ಜೆಚ್ಕೊಂಡು ತಿಂತಾ ಇರ್ತಾಳೆ ಪಾಪ. ಒಂದ್ಸರಿ ನಾನೇ ಮನೇಲಿ ಖಾರ ಇಲ್ದಂಗೆ ಪಾಪ ಯಶುಗೋಸ್ಕರ ಮಾಡಿಕೊಡ್ಬೇಕು. ಡ್ರೈ ಗೋಬಿ ಬರುತ್ತೆ ನೋಡಿ, ಆ ರೀತಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ. ಮಸಾಲೆ ಏನೂ ಹಾಕೋದಿಲ್ಲ, ಆ ರೀತಿಯಾಗಿ ಬರೀ ಆಯಿಲಲ್ಲಿ ಮಾತ್ರ ಫ್ರೈ ಮಾಡಿಕೊಟ್ರೆ ತಿಂತಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.